ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 33ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 34ನೇ ಅಧ್ಯಾಯವನ್ನು ಶುರು ಮಾಡೋಣ. ಕಾರಲ್ಲಿದ್ದ ವ್ಯಕ್ತಿ ಎಷ್ಟೇನೇ ಹೇಳಿದ್ರೂ ಕೇಳದ ಸ್ಥಿತಿಯಲ್ಲಿ ಇದ್ದರೂ ಅಲ್ಲಿದ್ದ ಜನರೆಲ್ಲ ಬಿಡಿ, ನಾನೇ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀನಿ ಎಂದು ಹೇಳಿದರೂ ಸಹ ಕೇಳದೆ ಒಂದೇ ಸಮನೆ ಕೂಗಾಡುತ್ತಾ ಜನ ಸೇರುವಂತೆ ಮಾಡ್ತಾಯಿದ್ರು. ಹತ್ತಿರಕ್ಕೆ ಬಂದ ದೀಪಾಂಶು ಕಾರಿನ ಕೆಳಗೆ ಬಿದ್ದ ವ್ಯಕ್ತಿ ಮತ್ತು ಕಾರನ್ನು ಸುತ್ತುವರೆದಿದ್ದವರನ್ನು ಸೂಕ್ಷ್ಮವಾಗಿ ಗಮನಿಸಿದ. ಇವರು ಅವಾಗಲೇ ರೆಸ್ಟೋರೆಂಟಲ್ಲಿದ್ದವರು, ಏನೋ ವಿಚಿತ್ರವಾಗಿ ಮಾತನಾಡ್ತಾ ಪ್ಲ್ಯಾನ್ ಮಾಡ್ತಾಯಿದ್ರು. ಅಷ್ಟಕ್ಕೂ ಆಕ್ಸಿಡೆಂಟ್ ಆದಮೇಲೆ ಬಿದ್ದಿರೋ ಆ ವ್ಯಕ್ತಿ ನೋಡೋದು ಬಿಟ್ಟು ಪಾಪ ಆ ಕಾರ್ ಓನರ್ ಮೇಲೆ ಯಾಕೆ ಮುತ್ತಿಗೆ ಹಾಕ್ತಿದ್ದಾರೆ? ಇವ್ರು ನೋಡಿದ್ರೆ ನೋವು ಅಂತ ಓವರಾಗಿ ಆಡ್ತಿದ್ದಾನೆ, ಅದು ಅಲ್ಲದೆ ಒಂದು ಹನಿ ರಕ್ತ ಕೂಡ ಬಂದಿಲ್ಲ, ಇಲ್ಲೇನೋ ಸರಿ ಇಲ್ಲ, ಇದೆಲ್ಲ ಇವ್ರ ಪ್ಲ್ಯಾನ್ ಇರಬೇಕು ಎಂದು ಯೋಚಿಸಿ ಕಾರಿನ ಕೆಳಗೆ ನೋವಲ್ಲಿ ಇದ್ದವನ ಬಳಿ ಹೋಗಿ, ಏಯ್ ಏನಾಯಿತು, ಯಾಕೆ ಇಲ್ಲಿ ಇಷ್ಟು ಜನ ಸೇರಿದ್ದೀರಾ ಎಂದು ಆವಾಜ್ ಹಾಕಿದ್ದ ದೀಪಾಂಶು. ಅಲ್ಲಿದ್ದ ವ್ಯಕ್ತಿಗಳಲ್ಲೊಬ್ಬ, ಇಲ್ಲಿ ನೋಡಿನೂ ಈ ಥರ ಕೇಳ್ತಾ ಇದ್ದೀಯಲ್ಲ, ಕಣ್ ಕಾಣಿಸಲ್ವ ನಿನಗೆ ಎಂದು ಆವಾಜ್ ಹಾಕಿದ. ಆಕ್ಸಿಡೆಂಟ್ ಆದರೆ ಮೊದಲು ಹಾಸ್ಪಿಟಲ್ ಕರ್ಕೊಂಡು ಹೋಗೋದು ಬಿಟ್ಟು ಇಲ್ಲಿ ಇವ್ರ ಹತ್ರ ಜಗಳ ಆಡ್ತಾ ಇದ್ದೀರಲ್ಲ, ನಿಮಗೆ ಸ್ವಲ್ಪ ಕೂಡ ಕಾಮನ್ ಸೆನ್ಸ್ ಇಲ್ವಾ ಎಂದು ಗದರಿದ ದೀಪಾಂಶು. ಅಲ್ಲಿದ್ದ ವ್ಯಕ್ತಿಗಳೆಲ್ಲ ಆಲ್ಮೋಸ್ಟ್ ಎಲ್ಲರೂ ಕುಡಿದಿದ್ರು. ನಾನು ಅದೇ ಹೇಳ್ತಾ ಇದ್ದೀನಿ ಸರ್, ಇವ್ರು ಯಾರೂ ಅರ್ಥನೇ ಮಾಡ್ಕೋತಿಲ್ಲ ಎಂದ ಕಾರಿನಲ್ಲಿದ್ದ ವ್ಯಕ್ತಿ. ಏಯ್ ಮಾಡೋದೆಲ್ಲ ಮಾಡಿ ಈಗ ನೈಸ್ ಮಾಡಬೇಡ ಎಂದ ಮತ್ತೊಬ್ಬ ವ್ಯಕ್ತಿ. ಯಾಕ್ರೋ ಸುಮ್ಮನೆ ಇರಿ ಸ್ವಲ್ಪ, ಬನ್ನಿ ಇವನನ್ನು ಎತ್ತಿ ಮೊದಲು ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ, ಆಮೇಲೆ ನಿಮ್ಮ ಮಾತೇನಿದ್ರು ಎಂದು ಬಿದ್ದಿರುವವನನ್ನು ಎತ್ತಲು ಮುಂದಾದ ದೀಪಾಂಶು. ಅಷ್ಟರಲ್ಲಿ ಅಲ್ಲಿದ್ದವರಿಗೆಲ್ಲ ನಮ್ಮ ಪ್ಲ್ಯಾನ್ ಫ್ಲಾಪ್ ಆಯಿತು ಅನ್ನೋ ಸುಳು ಸಿಕ್ತು. ನೀವೇನು ಬೇಡ, ನಾವೇ ಕರ್ಕೊಂಡು ಹೋಗ್ತೀವಿ, ಟ್ರೀಟ್ಮೆಂಟ್ಗೆ ಸ್ವಲ್ಪ ದುಡ್ಡು ಕೊಡಿ ಸಾಕು ಎಂದ ಅವರ ಗುಂಪಿನಲ್ಲಿ ಒಬ್ಬ. ದೀಪುಗೆ ಈಗ ಕನ್ಫರ್ಮ್ ಆಗಿತ್ತು, ಇದು ಪಕ್ಕಾ ದುಡ್ಡು ಮಾಡೋ ಪ್ಲ್ಯಾನ್ ಅಂತ. ಹಲೋ, ಏನು ಹೇಳ್ತಾ ಇದ್ದೀರಾ, ನಾವೇ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೀವಿ ಅಂತ ಅಂದರೆ ಬೇಡ ಅಂತೀರಾ? ನಿಮ್ಗಳನ್ನೆಲ್ಲ ನೋಡ್ತಾ ಇದ್ದರೆ ಯಾಕೋ ನೀವೆಲ್ಲ ದೊಡ್ಡ ಕಳ್ಳರು ಥರ ಕಾಣಿಸ್ತಿದ್ದೀರಾ. ಇರಿ, ಪೊಲೀಸಿಗೆ ಫೋನ್ ಮಾಡ್ತೀನಿ, ಬರಲಿ ಅವರು, ಹೇಳ್ತಾರೆ ಆವಾಗ ಯಾರನ್ನು ಹಾಸ್ಪಿಟಲ್ಗೆ ಸೇರಿಸ್ಬೇಕು ಅಂತ ಎಂದು ಅಲ್ಲಿದ್ದವನ ಕೊರಳು ಪಟ್ಟಿ ಹಿಡಿದ ದೀಪಾಂಶು. ಆ ಗುಂಪಿನ ವ್ಯಕ್ತಿಗೆ ಈಗ ಭಯ ಶುರುವಾಗಿತ್ತು. ಈಗ ಪೊಲೀಸ್ ಬಂದರೆ ಅಷ್ಟೇ ನಮ್ಮ ಕತೆ ಎಂದು ಅರಿತು ಕಣ್ಣಲ್ಲೇ ಒಬ್ಬರಿಗೊಬ್ಬರು ಸನ್ನೆ ಮಾಡಿ ದೀಪವನ್ನು ಜೋರಾಗಿ ತಳ್ಳಿ ಅಲ್ಲಿಂದ ಕಾಲ್ಕಿತ್ತರು ಕಿರಾತಕರು. ಬೀಳುತ್ತಿದ್ದ ದೀಪಾಂಶುವನ್ನು ಹಿಡಿದ ಕಾರಿನ ಓನರ್, are you okay ಎಂದ. Don't worry sir, ನನಗೇನೂ ಆಗಿಲ್ಲ. ಅದು ಸರಿ, ನೀವ್ಯಾಕೆ ಇಂಥವ್ರ ಕೈಲಿ ಸಿಕ್ಕಾಕೊಂಡ್ರಿ? ನೋಡಿ, ಅಮಾಯಕರು ಸಿಕ್ಕರೆ ಇವ್ರು ಹೇಗೆ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಅದು ಇಷ್ಟೊತ್ತಿನಲ್ಲಿ ಒಬ್ಬೊಬ್ಬರೇ ಸಿಕ್ಕಿದ್ರಂತೂ ಮುಗೀತು, ಎಲ್ಲರೂ ಸೇರಿ ಮೈಮೇಲೆ ಬಿದ್ದು ದುಡ್ಡು ಕಿತ್ಕೊಳ್ಳೋದಕ್ಕೂ ನೋಡ್ತಾರೆ. ನೀವು ಆರಾಮಾಗಿದ್ದೀರಲ್ವಾ ಎಂದ ದೀಪಾಂಶು ಕಾಳಜಿಯಿಂದ.
Oh my god, this is ridiculous. ಇನ್ನೂ ನೋಡಿ ಎಷ್ಟು ಟೆನ್ಷನ್ ಇದೆ ಅಂತ. Thank you so much, ನೀವು ಒಳ್ಳೆ ಗಾಡ್ ಥರ ಬಂದ್ರಿ. ನಾನು ಬೇರೆ ಯಾವುದೋ ಟೆನ್ಷನಲ್ಲಿ ಡ್ರೈವ್ ಮಾಡ್ಕೊಂಡು ಬರ್ತಾ ಇದ್ದೆ, ಅವನು ಸಡನ್ನಾಗಿ ಅಡ್ಡ ಬಂದುಬಿಟ್ಟ. ಆದರೂ ನಾನು ಬ್ರೇಕ್ ಹಾಕಿದೆ, ನನಗೆ ಕನ್ಫರ್ಮ್ ಇತ್ತು ಗಾಡಿ ಅವನಿಗೆ ಟಚ್ ಆಗಿಲ್ಲ ಅಂತ. ಆದರೂ ಅವನು ಬಿದ್ದು ಒದ್ದಾಡೋದು ನೋಡಿ ಸಿಕ್ಕಾಪಟ್ಟೆ ಗಾಬರಿಯಾಗಿತ್ತು ಅಂದನು ಕಾರನ್ನಲ್ಲಿದ್ದ ವ್ಯಕ್ತಿ. ಇದು ಬೆಂಗಳೂರು ಸರ್, ಇಲ್ಲಿ ಎಲ್ಲ ಥರ ವ್ಯಕ್ತಿಗಳು ಇರ್ತಾರೆ. ಕೆಲವರು ದುಡ್ಕೊಂಡು ತಿನ್ನೋದು ಬಿಟ್ಟು ಈ ರೀತಿ ಮೋಸ ಮಾಡಿಕೊಂಡು ಜೀವನ ಮಾಡೋರು ಇದ್ದಾರೆ. ನಾವು ಹುಷಾರಾಗಿರ್ಬೇಕಷ್ಟೆ. ಸರಿ, ಇವಾಗೇನೂ ಆಗಿಲ್ಲ ಅಲ್ವಾ, ನೀವು ನೆಮ್ಮದಿಯಾಗಿ ಹೊರಡಿ ಅಂದ ದೀಪಾಂಶು. ಹೇಯ್, ರಿಯಲಿ ನಿಮ್ಮ ಹೆಲ್ಪನ್ನು ನಾನು ಮರೆಯಲ್ಲ, ಒನ್ಸ್ ಅಗೇನ್ thank you ಅಂದು ಶೇಕ್ ಹ್ಯಾಂಡ್ ಮಾಡಿಕೊಡುತ್ತಾ I am Bhavish ಎಂದು ತನ್ನ ಪರಿಚಯ ಮಾಡಿಕೊಂಡನು. ದೀಪಾಂಶು ಕೂಡ ನಗುತ್ತಾ ತನ್ನ ಪರಿಚಯ ಹೇಳಿಕೊಂಡನು. ಇಬ್ಬರ ಮಧ್ಯೆ ಆ ಕ್ಷಣಕ್ಕೆ ಸ್ನೇಹ ಚಿಗುರಿತ್ತು. ಸರಿ, ರಾತ್ರಿ ತುಂಬ ಹೊತ್ತಾಗಿದೆ. ಈ ಲೇಟ್ ನೈಟಲ್ಲಿ ಮೊದಲೇ ಟೆನ್ಷನ್ ಅಂತ ಬೇರೆ ಹೇಳ್ತಾ ಇದ್ದೀರಾ. ಪ್ಲೀಸ್ ಹುಷಾರಾಗಿ ಮನೆಗೆ ಹೋಗಿ, ಬೇಕಾದರೆ ನಾನು ಡ್ರಾಪ್ ಮಾಡಲಾ ಅಂದ ದೀಪಾಂಶು. ಹೇ, it's okay, ಪರವಾಗಿಲ್ಲ, I can manage. Deepu, ನಿಮ್ಮ ಪರಿಚಯ ಆಗಿದ್ದು ನನಗಂತೂ ತುಂಬ ಖುಷಿಯಾಯಿತು. ಎಂಥ ಸಿಚುಯೇಷನಲ್ಲಿ ನಮ್ಮಿಬ್ಬರ ಭೇಟಿ ಆಯಿತು ಎಂದು ದೀಪಾಂಶುವನ್ನು ತಬ್ಬಿದ. ಇಬ್ಬರು ತಮ್ಮ ಕಾಂಟ್ಯಾಕ್ಟ್ ನಂಬರ್ ಎಕ್ಸ್ಚೇಂಜ್ ಮಾಡಿಕೊಂಡ್ರು. ಅಷ್ಟರಲ್ಲಿ ಕಾರ್ನಲ್ಲಿದ್ದ ರಿಷಿ, ಏ ಮಗ, ರೂಮ್ ಬಂತೇನೋ ಎಂದು ಕಣ್ಣು ಬಿಟ್ಟು ನೋಡಿದ. ಕಾರ್ ನಿಂತಿತ್ತು. ಡ್ರೈವರ್ ಸೀಟಲ್ಲಿ ದೀಪು ಇರಲಿಲ್ಲ. ಸುತ್ತಮುತ್ತ ನೋಡಿ, ಅಯ್ಯಯ್ಯೋ ದೀಪು ಕಳೆದೋಗಿದ್ದಾನೆ, ಎಲ್ಲಿ ತಪ್ಪಿಸ್ಕೊಂಡ್ಬಿಟ್ಟೆ ಮಗ, ಈಗ ನಿನ್ನ ಎಲ್ಲಿ ಅಂತ ಹುಡ್ಕೋದು ಎಂದು ಹೇಳುತ್ತಾ ಓಲಾಡುತ್ತಾ ಕಾರಿನಿಂದ ಇಳಿದು ದೀಪು ದೀಪು ಎಂದು ಅಲ್ಲೇ ಕಾರಿನ ಮೇಲೆ ಕೆಳಗೆ ಹುಡುಕ್ತಾ ಇದ್ದ ರಿಷಿ. ಕಾರಿನ ಬಳಿ ರಿಷಿ ಕೂಗೋದನ್ನು ನೋಡಿದ ದೀಪಾಂಶು, ಸರಿ ಸರ್, ನನ್ನ ಫ್ರೆಂಡ್ಸ್ ಕಾಯ್ತಾ ಇದ್ದಾರೆ, ಅವ್ರು ಕೂಡ ಫುಲ್ ಟೈಟ್ ಆಗಿದ್ದಾರೆ, ಈಗ ನೋಡಿ ಕಾರ್ ಮೇಲೆ ಕೆಳಗೆ ಹುಡುಕ್ತಾ ಇದ್ದಾನೆ, ಆಮೇಲೆ ಚಕ್ರಗಳ ಸಂದಿನಲ್ಲಿ ಹುಡ್ಕೋಕೆ ಶುರು ಮಾಡ್ತಾನೆ, ನೀವಿನ್ನು ಹೊರಡಿ, ನಾನು ಹೊರಡ್ತೀನಿ, ಇನ್ನು ಮುಂದೆ ಹುಷಾರಾಗಿರಿ ಅಂತ ಹೇಳ್ದ ದೀಪಾಂಶು. ಕಮಾನ್ ದೀಪು, ಆಗಿಂದ ಸರ್ ಸರ್ ಅಂತ ಏನು, you call me Bhavish, ಆಗ ಸಾಕು. ಸರಿ, ಈಗ ನಿಮ್ಮ ಫ್ರೆಂಡ್ಸ್ನ ಮೀಟ್ ಮಾಡೋ ಪರಿಸ್ಥಿತಿಲಿ ಅವರಿಲ್ಲ, ನೆಕ್ಸ್ಟ್ ಟೈಮ್ ಅವ್ರನ್ನ ಪರಿಚಯ ಮಾಡಿಕೊಡಿ, ನಾನಿನ್ನು ಹೊರಡ್ತೀನಿ, ನೀವು ಕೂಡ ಹೊರಡಿ, ಸಿ you soon ಎಂದು ಹೇಳಿ ಲಘು ಆಲಿಂಗನ ಕೊಟ್ಟು ಕಾರ್ ಹತ್ತಿ ಹೊರಟ ಭವಿಷ್. ಮನಸ್ಸಿನಲ್ಲಿ ಇದೆಲ್ಲ ಆಗೋಕೆ ಅಂಶಿಕಾನೇ ಕಾರಣ, ನಾನು ಅವಳ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡೆ ಅನಿಸುತ್ತೆ, ಆದರೂ ಪರವಾಗಿಲ್ಲ, ದೀಪಾಂಶು ಅಂತ ಒಳ್ಳೆ ಫ್ರೆಂಡ್ ಸಿಕ್ಕಿದ್ದು ಖುಷಿಯಾಯಿತು ಎಂದು ತನಗೆ ತಾನೇ ಮಾತನಾಡ್ಕೊಳ್ತಾ ಕಾರ್ ಡ್ರೈವ್ ಮಾಡುತ್ತಿದ್ದ ಭವಿಷ್. ಕಾರಿನ ಬಳಿ ಬಂದು ರಿಷಿಯನ್ನು ಒಳಗೆ ಕೂರಿಸಿ ಇಬ್ಬರನ್ನು ಸೇಫಾಗಿ ರೂಮಿಗೆ ಬಿಟ್ಟು ಮನೆಗೆ ವಾಪಸ್ ಬಂದ ದೀಪಾಂಶು. ಆಗಲೇ ಲೇಟಾಗಿದ್ದರಿಂದ ಮನೆಯಲ್ಲಿ ಎಲ್ಲರೂ ಮಲಗಿದ್ರು. ಡೋರ್ ಬೆಲ್ ಆದ ಕೂಡಲೇ ಅಲ್ಲೇ ಡೈನಿಂಗ್ ಟೇಬಲ್ ಮೇಲೆ ತೂಕಡಿಸುತ್ತಿದ್ದ ಊರ್ಮಿಳಾ ಎಚ್ಚರವಾಗಿ, ದೀಪು ಬಂದ ಅನ್ಸುತ್ತೆ ಎಂದು ಗಡಿಯಾರ ಒಮ್ಮೆ ನೋಡಿ ಬಂದು ನಿಧಾನವಾಗಿ ಸದ್ದಾಗದಂತೆ ಬಾಗಿಲು ತೆರೆದರು. ದೀಪಾಂಶುಗೆ ಊರ್ಮಿಳಾ ಅವರನ್ನು ನೋಡಿ ಆಶ್ಚರ್ಯ. ಅಮ್ಮನ ಹೆಗಲು ಬಳಸಿ ಒಳಗೆ ಬಂದು, ಏನು ಮದರ್ ಇಂಡಿಯಾ, ಇಷ್ಟೊತ್ತಾಗಿದೆ, ಹೋಗಿ ಮಲ್ಗೋದ್ಬಿಟ್ಟು ಇನ್ನೂ ಎದ್ದಿದ್ದೀರಾ ಅಂತ ಕೇಳ್ದ. ಹೊರಗೋಗಿರೋ ಮಗ ಮನೆಗೆ ಬರದೆ ಯಾವ ತಾಯಿಗೆ ತಾನೇ ನಿದ್ದೆ ಬರುತ್ತೆ ಹೇಳು ಎಂದು ದೀಪುವಿನ ಕಿವಿ ಹಿಡಿದು, ಡಿನ್ನರ್ ಮಾಡ್ಕೊಂಡು ಬರೋಕೆ ಇಷ್ಟೊತ್ತಾ, ಈಗ ಟೈಮ್ ನೋಡು, ಆಗಲೇ ಮಧ್ಯರಾತ್ರಿ ಆಗಿದೆ ಎಂದು ನಯವಾಗಿ ಕಿವಿ ಹಿಂಡಿದರು ಊರ್ಮಿಳಾ. ಆ ನೋವಾಗ್ತಿದೆ ಡಾರ್ಲಿಂಗ್ ಎಂದು ದೀಪು ಕಿವಿ ಹಿಡಿದುಕೊಂಡ.
ಬಾವಂಗೆ, ಅಕ್ಕಂಗೆ, ನಿಮ್ಮಪ್ಪಂಗೆ ರಿಷಿ ಬರ್ತಡೇ, ಅದಕ್ಕೆ ಹೋಗಿದ್ದೀನಿ ಅಂತ ಹೇಳಿದ್ದೀನಿ. ನೀನು ನೋಡಿದ್ರೆ ಬೇಗ ಮನೆಗೆ ಬರೋದು ಬಿಟ್ಟು ಅರ್ಧ ರಾತ್ರಿಲಿ ಬಂದಿದ್ದೀಯಾ ಎಂದರು ಊರ್ಮಿಳಾ. ದೀಪು ಮಗುವಿನ ಹಾಗೆ ಮುಖ ಸಣ್ಣದು ಮಾಡಿ ತನ್ನ ಎರಡೂ ಕೈಗಳಲ್ಲಿ ಕಿವಿಗಳನ್ನು ಹಿಡಿದು, ಸಾರಿ, ಫ್ರೆಂಡ್ ಜೊತೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ, ಅದು ಅಲ್ಲದೆ ದಾರಿಲಿ ಎಂದು ನಡೆದ ಘಟನೆಯನ್ನು ಅಮ್ಮನಿಗೆ ವಿವರಿಸಿದ್ದ. ಊರ್ಮಿಳಾ ದೀಪು ಮಾತುಗಳನ್ನು ಕೇಳಿ, ಹೌದಾ, ಇಷ್ಟೆಲ್ಲ ಆಯಿತಾ? ಎಂತೆಂಥ ಜನ ಇರ್ತಾರೆ ಪಾಪ, ಯಾರಾದರೂ ಸ್ವಲ್ಪ ಮೆತ್ತಗಿದ್ದಾರೆ ಅಂದರೆ ಸಾಕು, ಅವರನ್ನು ಬಗ್ಸಿ ದುಡ್ಡು ಹೊಡಿಯೋಕೆ ನೋಡ್ತಾರೆ, ನಿಂಗೇನೂ ಆಗಲಿಲ್ಲ ತಾನೇ ಎಂದರು ಊರ್ಮಿಳಾ. ನಂಗೇನಾಗುತ್ತೆ, ನಿನ್ನ ಮಗ ಸ್ಟೀಲ್ ಬಾಡಿ ಗೊತ್ತಾ ಎಂದು ಊರ್ಮಿಳಾರನ್ನು ಭುಜ ಹಿಡಿದು ತಬ್ಬಿದ. ಸರಿ ಆಯಿತು, ಹುಷಾರಾಗಿರು ಇನ್ನು ಮುಂದೆ. ಸಹಾಯ ಮಾಡೋದು ತಪ್ಪಲ್ಲ, ಆದರೆ ಸಹಾಯ ಮಾಡೋಕ್ಕೋಗಿ ನಿಂಗೇನಾದರೂ ಆದರೆ ನಮ್ಮನೇಲಿ ಯಾರೂ ತಡ್ಕೊಳ್ಳೋಲ್ಲ ಎಂದು ಮಗನ ಕೆನ್ನೆ ಸವರಿದರು ಊರ್ಮಿಳಾ. ಹಾಗೆಲ್ಲ ಏನೂ ಆಗಲ್ಲ, ನಾನು ಯಾವಾಗಲೂ ಹುಷಾರಾಗಿಯೇ ಇರ್ತೀನಿ, ನೀವು ಚಿಂತೆ ಮಾಡಬೇಡಿ. ನೋಡಿ, ಆಗಲೇ ತುಂಬ ಹೊತ್ತಾಗಿದೆ, ಹೋಗಿ ರೂಮಿಗೆ ಹೋಗಿ ಮಲ್ಕೊಳ್ಳಿ ಎಂದು ಊರ್ಮಿಳಾ ಅವರನ್ನು ರೂಮಿನ ಕಡೆ ದಬ್ಬಿಕೊಂಡು ಬಂದನು ದೀಪಾಂಶು. ಊರ್ಮಿಳಾ ತನ್ನ ರೂಮ್ ಸೇರಿಕೊಳ್ಳುತ್ತಲೇ ತಾನು ನಿಟ್ಟುಸಿರು ಬಿಟ್ಟು, ಅಮ್ಮ ಅಂದ್ರೇ ಹೀಗೆ ಅನಿಸುತ್ತೆ, ಮಕ್ಕಳು ಬಂದು ಗೂಡು ಸೇರೋವರೆಗೂ ಜೀವ ಪಿಟಪಿಟ ಅಂತ ಇರುತ್ತೆ, ಪಾಪ ಇಷ್ಟು ರಾತ್ರಿವರೆಗೂ ನನಗೋಸ್ಕರ ಕಾಯ್ತಾ ಕೂತಿದ್ದಾರೆ, ಇನ್ಯಾವತ್ತೂ ನಿಮಗೆ ಈ ಸಿಚುಯೇಷನ್ ಬರದೇ ಇರೋ ಹಾಗೆ ನೋಡ್ಕೋತೀನಿ, I love you ಮಾ ಎಂದು ತನಗೆ ತಾನೇ ಊರ್ಮಿಳಾ ರೂಮ್ ಬಳಿ ನಿಂತು ಹೇಳಿಕೊಂಡು ನಂತರ ತನ್ನ ರೂಮ್ ಸೇರಿದ. ದಿನಪೂರ್ತಿ ಆದ ಘಟನೆಗಳನ್ನು ಮೆಲುಕು ಹಾಕ್ತಾ, ಇವತ್ತಿನ ರೂಮ್ ಒಂಥರ ಪಾಸಿಟಿವ್ ವೈಬ್ಸ್ ಕೊಡ್ತಿದೆ, ಅವಳು ಇಲ್ಲೇ ಇದ್ದ ಹಾಗೆ, ಓಡಾಡಿದ ಹಾಗೆ, ಇದೇ ಬೆಡ್ ಮೇಲೆ ಕೂತ ಹಾಗೆ ಅನ್ನಿಸ್ತಿದೆ. ಡೈಲಿ ಇದ್ದ ರೂಮ್ಗೂ ಇವತ್ತಿಗೂ ಏನೋ ಒಂಥರ ಫ್ರೆಶ್ನೆಸ್ ಫೀಲ್ ಆಗ್ತಿದೆ. ದೇವ್ರೇ, ಇದೆಲ್ಲ ಇಮ್ಯಾಜಿನೇಷನ್ ಅಂತ ನನಗೆ ಗೊತ್ತು, ಆದರೆ ಇವೆಲ್ಲ ಬೇಗ ನಿಜ ಮಾಡಿಬಿಡಪ್ಪ ಎಂದು ಹೇಳುತ್ತಾ ಮಲಗಿದ್ದವನು ಎದ್ದು ಕಬೋರ್ಡಲ್ಲಿದ್ದ ಅವಳ ದುಪ್ಪಟ ತೆಗೆದು ಅದನ್ನು ತಬ್ಬಿ ಮಲಗಿದ. ಕಣ್ಣು ಮುಚ್ಚಿದ ಕೂಡಲೇ ಆಯಾಸಕ್ಕೋ ಅಥವಾ ಅವಳು ಪಕ್ಕದಲ್ಲೇ ಇದ್ದಾಳೆ ಎನ್ನುವ ಕಲ್ಪನೆಗೋ ಗೊತ್ತಿಲ್ಲ, ಸದ್ದಿಲ್ಲದೆ ನಿದ್ರಾದೇವಿ ದೀಪಾಂಶುವನ್ನು ಆವರಿಸಿಬಿಟ್ಟಳು. ಸೂರ್ಯ ನಿಧಾನವಾಗಿ ಮೂಡಣದಲ್ಲಿ ತನ್ನ ಕರ್ತವ್ಯಕ್ಕೆ ಹಾಜರಾಗುತ್ತಿದ್ದ. ಎಂದಿನಂತೆ ಬೆಳಗ್ಗೆ ಬೇಗ ಎದ್ದು ಸುಮಾ ಮನೆ ಅಂಗಳ ಸ್ವಚ್ಛ ಮಾಡಿ ರಂಗೋಲಿ ಹಾಕಿ ದೇವರ ಪೂಜೆಗೆ ಗಾರ್ಡನ್ನಿಂದ ಹೂ ತಂದಿಟ್ಟು ಪೂಜೆಗೆ ಸಿದ್ಧ ಮಾಡಿ ವಾಚ್ಮ್ಯಾನ್ ತಂದುಕೊಟ್ಟ ಹಾಲಿನ ಪ್ಯಾಕೆಟ್ ಮತ್ತು ಆ ದಿನದ ನ್ಯೂಸ್ ಪೇಪರ್ ಪಡೆದು ಸೋಫಾ ಮುಂದಿನ ಟೇಬಲ್ ಮೇಲೆ ಇಟ್ಟು ಎಲ್ಲರಿಗೂ ಕಾಫಿ ಮಾಡಲು ಅಡುಗೆ ಕೋಣೆ ಸೇರಿದಳು. ಅಷ್ಟರಲ್ಲಿ ತಯಾರಾಗಿ ಬಂದ ಊರ್ಮಿಳಾ ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗಿದಿರುವುದನ್ನು ನೋಡಿ, ಆಗಲೇ ಸುಮಾ ಎಲ್ಲ ಕೆಲಸ ಮುಗಿಸಿದಾಳೆ, ಸೂರ್ಯ ನೆತ್ತಿ ಮೇಲೆ ಬಂದರೂ ಕಾಲು ಚಾಚಿ ಮಲ್ಕೊಳ್ಳೋ ಹುಡುಗಿರು ಇರೋ ಕಾಲದಲ್ಲಿ ಸುಮಾ ಅಂತ ಸೊಸೆ ಸಿಕ್ಕಿರೋದು ಈ ಬಂಡಿ ಮನೆ ಮಾಡಿರೋ ಪುಣ್ಯ ಎಂದುಕೊಳ್ಳುತ್ತಾ ದೇವರಿಗೆ ನಮಸ್ಕರಿಸಿ, ಎಲ್ಲ ಸಿದ್ಧ ಮಾಡಿಟ್ಟಿದ್ದಾಳೆ, ದೀಪ ಯಾಕೆ ಹಚ್ಚಿಲ್ಲ, ಅಕ್ಕ ಬಂದು ದೀಪ ಹಚ್ಚಿ ಆರತಿ ಮಾಡಲಿ ಅಂತ ಬಿಟ್ಟಿದ್ದಾಳೆ ಅನಿಸುತ್ತೆ ಮನಸ್ಸಿನಲ್ಲೇ ಅಂದ್ಕೊಂಡು ಸುಮಾಳನ್ನು ಕೂಗುತ್ತಾ ತಾನೂ ಕೂಡ ಅಡುಗೆ ಕೋಣೆಗೆ ಬಂದರು. ಆಗಲೇ ಕಾಫಿ ಸಿದ್ಧವಾಗಿತ್ತು. ಕಾಫಿಯ ಘಮ ಅಡುಗೆ ಕೋಣೆ ತುಂಬ ಪಸರಿಸಿತ್ತು.
ಊರ್ಮಿಳಾ ಘಮ ಎಳೆದುಕೊಳ್ತಾ, ಸುಮಾ, ಕಾಫಿ ಘಮಾನೇ ಇಷ್ಟು ಚೆನ್ನಾಗಿದೆ, ಬೆಳಗ್ಗೆನೇ ಈ ಥರ ಕಾಫಿ ಕುಡಿದ್ರೆ ಡೇ ಫುಲ್ ಎನರ್ಜೆಟಿಕ್ ಆಗಿರುತ್ತೆ ಎಂದರು. ಚಿಕ್ಕತೆ ಬಂದ್ರಾ, ತಗೊಳ್ಳಿ ಕಾಫಿ ಕುಡೀರಿ ಎಂದು ಊರ್ಮಿಳಾ ಅವರಿಗೆ ಕಾಫಿ ಕಪ್ ಕೊಟ್ಟಳು. ಊರ್ಮಿಳಾ ಕಾಫಿ ಸಿಪ್ ಮಾಡಿ, ತುಂಬ ಚೆನ್ನಾಗಿದೆ ಸುಮಾ ಎಂದರು. ಅಷ್ಟರಲ್ಲಿ ಸೀತಮ್ಮ ಕೂಡ ರೆಡಿಯಾಗಿ ಬಂದು ದೇವರ ಮನೆ ನೋಡಿ, ಎಷ್ಟು ಸರಿ ಹೇಳಿದ್ದೀನಿ ಸುಮಾಗೆ, ನನಗೋಸ್ಕರ ಕಾಯಬೇಡ, ದೇವ್ರನ್ನ ಕೂಡ ಕಾಯಿಸಿದ ಹಾಗಾಗತ್ತೆ, ನೀನೇ ಆರತಿ ಮಾಡಿ ಪೂಜೆ ಮಾಡು ಅಂದರೂ ಕೇಳಲ್ಲ, ಅತ್ತೇನೇ ಬಂದು ಪೂಜೆ ಮಾಡಬೇಕು ಅಂತಾಳೆ ಎಂದುಕೊಳ್ಳುತ್ತಾ ದೇವರ ಮನೆಯ ಹೊಕ್ಕು ಭಕ್ತಿಯಿಂದ ದೀಪ ಹಚ್ಚಿ ಆರತಿ ಮಾಡಿದರು. ಗಂಟೆ ಶಬ್ದಕ್ಕೆ ಅಡುಗೆ ಮನೆಯಿಂದ ಊರ್ಮಿಳಾ ಮತ್ತು ಸುಮಾ ಕೂಡ ದೇವರ ಮನೆ ಬಳಿ ಬಂದು ನಮಸ್ಕರಿಸಿ ಆರತಿ ಪಡೆದರು. ಸೀತಮ್ಮ, ಊರ್ಮಿಳಾ, ಸುಮಾ ಇಬ್ಬರಿಗೂ ಹಣೆಗೆ ಕುಂಕುಮ ಹಚ್ಚಿ ತಲೆ ನೇವರಿಸಿದ್ರು. ಅತ್ತೆ ಬನ್ನಿ, ಕಾಫಿ ಮಾಡಿದ್ದೀನಿ, ಕೊಡ್ತೀನಿ ಎಂದು ಸುಮಾ ಅಡುಗೆ ಮನೆ ಕಡೆ ಹೊರಟಳು. ಅಷ್ಟರಲ್ಲಿ ರಾಯರಿಬ್ಬರು ವಾಕಿಂಗ್ ಹೋಗಲು ಸಿದ್ಧವಾಗಿ ಬಂದಿದ್ರು. ಸೀತಮ್ಮ, ಊರ್ಮಿಳಾ ದೇವರ ಮನೆ ಬಳಿಯೇ ನಿಂತಿದ್ದು ನೋಡಿ, ಓ ಆಗಲೇ ಪೂಜೆ ಆಗೋಗಿದೆ ಎಂದ ರಾಯರಿಬ್ಬರು ದೇವರಿಗೆ ನಮಸ್ಕರಿಸಿ, ಸೀತಾ ನಾವು ವಾಕಿಂಗ್ ಹೋಗಿ ಬರ್ತೀವಿ ಎಂದರು ರಾಮಚಂದ್ರ ರಾಯರು. ರೀ, ಆಚೆ ತುಂಬ ಇಬ್ಬನಿ ಬಿದ್ದು ಚಳಿ ಇದೆ, ಇಲ್ಲೇ ಗಾರ್ಡನ್ನಲ್ಲೇ ವಾಕ್ ಮಾಡಿದ್ರೆ ಆಗಲ್ವಾ ಎಂದರು ಸೀತಮ್ಮ. ಆಯಿತು, ಅಮ್ಮೋರು ಹೇಳಿದ ಮೇಲೆ ಆಗೇ ಆಗಲಿ, ಇವತ್ತು ಪಾರ್ಕ್ ಕಡೆ ಹೋಗೋದು ಬೇಡ ಲಕ್ಷ್ಮಣ, ಇಲ್ಲೇ ವಾಕ್ ಮಾಡೋಣ ಎಂದು ಹೊರಟರು. ಟ್ರೈನಲ್ಲಿ ಕಾಫಿ ಕಪ್ ತಂದ ಸುಮಾ, ಮಾವ ಇಬ್ಬರು ಕಾಫಿ ಕುಡ್ಕೊಂಡು ಹೋಗಬಹುದಲ್ಲ ಎಂದಳು. ಬೇಡಮ್ಮ, ನಾವೊಂದು ಅರ್ಧ ಗಂಟೆ ವಾಕ್ ಮಾಡಿ ಬಂದು ಕುಡಿತೀವಿ, ನೀವು ಕುಡೀರಿ ಎಂದರು ರಾಮಚಂದ್ರರಾಯರು. ಕಾಫಿ ಕುಡಿಯುತ್ತಾ, ಊರ್ಮಿ, ದೀಪು ರಾತ್ರಿ ಎಷ್ಟೊತ್ತಿಗೆ ಬಂದ? ನಾನು ಸುಮಾರು ಹೊತ್ತೆದ್ದಿದ್ದೆ, ಅವ್ನು ಬಂದಿದ್ದು ಕಾಣಲೇ ಇಲ್ಲ ಎಂದರು ಸೀತಮ್ಮ. ಆಗ ಊರ್ಮಿಳಾ, ಅಕ್ಕಂಗೇನಾದರೂ ಅವ್ನು ತಡವಾಗಿ ಬಂದಿದ್ದು ಗೊತ್ತಾಯ್ತಾ ಎಂದುಕೊಳ್ಳುತ್ತಲೇ, ಅವನು ಬೇಗನೆ ಬಂದ ಅಕ್ಕ, ಬಂದ ತಕ್ಷಣ ಸುಸ್ತಾಗಿದೆ ಅಂತ ರೂಮ್ಗೆ ಹೋಗಿ ಮಲಗಿಬಿಟ್ಟ ಎಂದರು ಮಾತು ತೊದಲಿದ್ದವು. ಮಗನ್ ಎಷ್ಟು ಚೆನ್ನಾಗಿ ಬಯಸ್ಕೊಂಡು ಬರ್ತೀಯಾ, ಇನ್ಮೇಲೆ ಮನೆಗೆ ಬೇಗ ಬರಬೇಕು, ಹೊತ್ತಾಗಿ ಬಂದರೆ ದೊಡ್ಡಪ್ಪನಿಗೆ ಹೇಳ್ತೀನಿ ಅಂತ ಹೇಳು ಎಂದರು ಸೀತಮ್ಮ. ಊರ್ಮಿಳಾ ಕತ್ತಷ್ಟೇ ಆಡಿಸಿ ಅಲ್ಲಿಂದ ನಿಧಾನವಾಗಿ ಸರಿದು ಅಡುಗೆ ಮನೆ ಸೇರಿದ್ರು. ಆಗ ಸುಮಾ, ಅತ್ತೆ ಟಿಫನ್ ಏನು ಮಾಡಲಿ ಎಂದಳು. ರಂಗಮ್ಮಂಗೆ ರಾತ್ರಿನೇ ಹೇಳಿದ್ದೆ, ತರಕಾರಿ ಖಾಲಿಯಾಗಿದೆ ತಗೊಂಡು ಬಾ ಅಂತ. ಇನ್ನೇನು ಅವಳು ತರಕಾರಿ ತರ್ತಾಳೆ, ವೆಜಿಟೇಬಲ್ ಬಿರಿಯಾನಿ ಮಾಡಿ ದೀಪಗೂ ಇಷ್ಟ ಹಾಗೆ ಆದಿಗೂ ಕೂಡ ಇಷ್ಟಪಟ್ಟು ತಿಂತಾನೆ ಎಂದರು. ಅತ್ತೆ ಎಂದು ಏನೋ ಹೇಳಲು ಬಂದ ಸುಮಾ ಅಷ್ಟರಲ್ಲಿ ರಂಗಮ್ಮನ ಬಾಯಿ ಕೇಳಿ ಸುಮ್ಮನಾದ್ಲು. ರಂಗಮ್ಮ ಕೂಡ ಅದೇ ಸಮಯಕ್ಕೆ ಬಂದು ತರಕಾರಿ ಹಿಡಿದ ಬ್ಯಾಗನ್ನು ಉಫ್ ಎಂದು ಕೆಳಗಿಡುತ್ತಾ, ಅಲ್ಲ ಅಮ್ಮೋರೆ, ಇನ್ನಿಷ್ಟು ಬೆಳಗ್ಗೆನೆ ಮಾರ್ಕೆಟ್ನಾಗ ಏನು ಜನ ಅಂತೀನಿ, ಅದೇನು ಸಂತೆನೋ ಇಲ್ಲ ಜಾತ್ರೆನೋ, ಯಪ್ಪ ಯಪ್ಪ ಸಾಕಾಗೋಯ್ತು ಎಂದು ಸೆರಗಿನ ತುದಿಯಿಂದ ಮುಖ ಒರೆಸ್ಕೊಂಡ್ಲು. ಬೆಳಗಿನ ಮಾರ್ಕೆಟ್ ಅಂದರೆ ಹಾಗೇ ಇರುತ್ತೆ, ಆವಾಗ ತಾನೇ ಫ್ರೆಶ್ ತರಕಾರಿ ಬಂದಿರುತ್ತೆ ಅಲ್ವಾ, ಹಾಗಾಗಿ ಜನ ಖರೀದಿ ಮಾಡೋಕೆ ಬಂದಿರ್ತಾರೆ. ಇಷ್ಟಕ್ಕೆ ಸುಸ್ತಾಯಿತು ಅಂದರೆ ಆಯ್ತಲ್ಲ, ಜೀವನ ನಡಿ.
ನಡಿ ಒಳಗಡೆ ಸುಮಾಗೆ ಊರ್ಮಿಳಾಗೆ ತರಕಾರಿ ಕಟ್ ಮಾಡಿಕೊಡು ಹೋಗು. ಸುಮಾ ಹೋಗು, ರಂಗಮ್ಮನಿಗೆ ಕಾಫಿ ಕೊಡು, ನಾನು ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಎಂದು ಹೊರಟರು ಸೀತಮ್ಮ. ಬನ್ನಿ ರಂಗಮ್ಮ, ಕಾಫಿ ಕೊಡ್ತೀನಿ ಎಂದು ತರಕಾರಿ ಬ್ಯಾಗ್ ಎತ್ತಿಕೊಳ್ಳಲು ಹೋದ ಸುಮಾಳನ್ನು ತಡೆದು, ಸುಮಾ ನಾನೇ ತರ್ತೀನಿ ಬುಡವ್ವ, ಸಿಕ್ಕಾಪಟ್ಟೆ ಭಾರ ಐತೆ ಬ್ಯಾಗ್ ಎಂದು ರಂಗಮ್ಮನೇ ಬ್ಯಾಗ್ ಎತ್ತಿಕೊಂಡು ಅಡುಗೆ ಮನೆಗೆ ಬಂದಳು. ಸುಮಾ ರಂಗಮ್ಮನಿಗೆ ಕಾಫಿ ಕೊಟ್ಟು ಬ್ಯಾಗ್ನಲ್ಲಿರುವ ತರಕಾರಿಗಳನ್ನೆಲ್ಲ ಸೆಪ್ರೇಟ್ ಮಾಡ್ತಾ, ಚಿಕ್ಕತ್ತೆ ಅತ್ತೆ ದೇವಸ್ಥಾನಕ್ಕೆ ಹೋದರು, ಹಾಗೆ ವೆಜಿಟೇಬಲ್ ಬಿರಿಯಾನಿ ಮಾಡೋಕೆ ಹೇಳಿದ್ದಾರೆ ಎಂದಳು. ಸರಿ ಸುಮಾ, ನಿನ್ನ ತರಕಾರಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿಕೊಡು, ನಾನು ಒಗ್ಗರಣೆ ಮಾಡಿಬಿಡ್ತೀನಿ, ಬೇಗ ಆಗುತ್ತೆ. ರಂಗಮ್ಮ, ನಿನ್ನ ಕಾಫಿ ಕುಡಿಯೋದು ಆಗಿದ್ರೆ ಇದೊಂಚೂರು ಪಾತ್ರೆ ಇದೆ, ವಾಶ್ ಮಾಡಿಬಿಡು, ಅಷ್ಟರಲ್ಲಿ ಮಣಿ ಎದ್ದಿರ್ತಾಳೆ, ಅವಳಿಗೆ ಹೋಗಿ ಕಾಫಿ ಕೊಟ್ಟು ಬರುವಂತೆ. ಸುಮಾ, ಆದಿ ಕಾಫಿ ಕುಡಿದ್ನಾ, ಎದ್ದಿದ್ದಾನ ಇಲ್ವಾ, ಹೋಗು ಅವನನ್ನು ಎಬ್ಸಿ ಕಾಫಿ ಕೊಟ್ಟು ರೆಡಿ ಆಗೋಕೆ ಹೇಳು ಎಂದರು ಊರ್ಮಿಳಾ. ಚಿಕ್ಕತೆ, ಅವ್ರು ಬೆಳಗ್ಗೆನೇ ಎದ್ದು ರೆಡಿಯಾಗಿ ಕೆಲಸ ಇದೆ ಅಂತ ಹೊರಗಡೆ ಹೋದರು ಎಂದಳು ಸುಮಾ. ಇಷ್ಟು ಬೆಳಗ್ಗೆ ಎಲ್ಲಿ ಕೆಲಸನಾ? ಪಾಪ ಆದಿಗೆ ಮದುವೆ ಆದಮೇಲೆ ಸ್ವಲ್ಪ ದಿನ ಕೂಡ ಆರಾಮಾಗಿರೋಕೆ ಬಿಡದೆ ಆಫೀಸ್ ಜವಾಬ್ದಾರಿ ವಹಿಸ್ಬಿಟ್ರು ಎಂದರು ಊರ್ಮಿಳಾ. ಚಿಕ್ಕತೆ, ಕೆಲಸ ಮುಖ್ಯ ಮೊದಲು, ಅವ್ರಿಗೆ ಕೊಟ್ಟಿರೋ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸ್ಕೊಂಡು ಹೋದರೆ ನನಗೂ ಹ್ಯಾಪಿನೇ, ಪರವಾಗಿಲ್ಲ ಬಿಡಿ ಎಂದಳು ಸುಮಾ ತರಕಾರಿ ಕಟ್ ಮಾಡ್ತಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.